ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ಚಿಕ್ಕದೇವರಾಜ ಒಡೆಯರ್ ಮೈಸೂರಲ್ಲಿ ಆಳ್ವಿಕೆಯನ್ನು ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ, ಅತ್ಯುತ್ತಮ ನಾಯಕ ಚಿಕ್ಕದೇವರಾಜ ಒಡೆಯರ್. ಇವರ ಕಾಲ ಸಾವಿರದ ಆರುನೂರ ಎಪ್ಪತ್ತ್ಮೂರರಿಂದ ಸಾವಿರದ ಏಳ್ನೂರ ನಾಲ್ಕು. ಇವರು ಸಮರ್ಥ ಯೋಧರು ಹಾಗೂ ದಕ್ಷ ಆಡಳಿತಗಾರರು ಆಗಿದ್ದರು. ಶಿವಾಜಿಯ ಸೇನೆಯನ್ನು ಮಧುರೈ, ಇಕ್ಕೇರಿ, ಬಿಜಾಪುರಗಳಲ್ಲಿ ಹಿಮ್ಮೆಟ್ಟಿಸಿದರು. ಮಾಗಡಿ, ಮಧುಗಿರಿ, ಕೊರಟಗೆರೆ ಮತ್ತಿತರ ಪ್ರಾಂತ್ಯಗಳನ್ನು ವಶಪಡಿಸಿಕೊಂಡರು. ಹೀಗೆ ಚಿಕ್ಕದೇವರಾಜ ಒಡೆಯರು ಹಲವಾರು ಹೋರಾಟಗಳನ್ನು ಮಾಡಿ ಗೆದ್ದಿದ್ದಾರೆ ಸ್ನೇಹಿತರೆ. ಇವರು ಚಿಕ್ಕದೇವರಾಜ ಒಡೆಯರು ಬೆಂಗಳೂರನ್ನು ಮೊಘಲ್ ಸಾಮ್ರಾಜ್ಯದಿಂದ ಮೂರು ಲಕ್ಷ ರೂಪಾಯಿಗೆ ಕೊಂಡುಕೊಂಡರು. ಈಗ ನಾವು ಪ್ರಸ್ತುತವಾಗಿ ನೋಡ್ತಾ ಇರುವಂಥ ಕರ್ನಾಟಕದ ರಾಜಧಾನಿಯಾದಂಥ ಬೆಂಗಳೂರನ್ನು ಅಂದಿನ ಕಾಲದಲ್ಲಿ ಮೊಘಲ್ ಸಾಮ್ರಾಜ್ಯ ಕೈಯಲ್ಲಿ ಇದ್ದಂಥ ಬೆಂಗಳೂರನ್ನು ನಮ್ಮ ಚಿಕ್ಕದೇವರಾಜವರು ಕೊಂಡುಕೊಂಡರು. ಪ್ರಸ್ತುತ ದಿನದಲ್ಲಿ ಬೆಂಗಳೂರು ತುಂಬ ಅಭಿವೃದ್ಧಿಯಾಗಿ ಸಿಲಿಕಾನ್ ಸಿಟಿ ಎಂದು ಕರೆಸಿಕೊಳ್ಳುತ್ತಿದೆ ಅನ್ನೋದನ್ನು ನಾವು ನೋಡ್ಬೋದು. ತುಂಬ ಅಭಿವೃದ್ಧಿ ಆಗ್ತಾ ಇದೆ ನಮ್ಮ ಬೆಂಗಳೂರು. ಬೆಂಗಳೂರಲ್ಲಿ ಇಸ್ರೋ ಸಂಸ್ಥೆ ಇದೆ ಹಾಗೂ ವಿಜ್ಞಾನ ಸಂಸ್ಥೆ ಇದೆ ಸ್ನೇಹಿತರೆ. ಲಾಲ್ಬಾಗ್ ಇದೆ, ಕಬ್ಬನ್ ಪಾರ್ಕ್ ಇದೆ, ಹೈಕೋರ್ಟ್ ಇದೆ, ವಿಧಾನಸೌಧ ಇದೆ. ಹೀಗೆ ಬೆಂಗಳೂರು ತುಂಬ ಅಭಿವೃದ್ಧಿಯಾಗಿದೆ ಸ್ನೇಹಿತರೆ. ನೋಡಿ, ಮೊಘಲ್ ವ್ಯಕ್ತಿಗಳು ನಾವು ಹಾಕಿದ್ದೀನಿ. ಇವರ ಕಾಲದಲ್ಲಿ ಬೆಂಗಳೂರನ್ನು ಕೊಂಡ್ಕೊಂಡ್ರು. ಇವರಿಗೆ ಚಿಕ್ಕದರ ದೇವರಾಜ ಒಡೆಯರಿಗೆ ಹಲವಾರು ಬಿರುದುಗಳು ಇದ್ದವು. ಕವಿ ಕವಿ ಕ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕಣದ ರಾಜ, ನವಕೋಟಿ ನಾರಾಯಣ ಎಂಬ ಬಿರುದುಗಳಿದ್ದವು.
ಅಂಚೆ ವ್ಯವಸ್ಥೆಯನ್ನು ಇವರು ಪ್ರಾರಂಭ ಮಾಡಿದರು. ಇವರ ಕಾಲದಲ್ಲಿ ಕಾವೇರಿ ನದಿಗೆ ಅಣೆಕಟ್ಟನ್ನು ಕಟ್ಟಿ ಚಿಕ್ಕ ದೇವರಾಜ ನಾಲೆ ಮತ್ತು ದೊಡ್ಡ ದೇವರಾಜ ನಾಲೆ ಎಂಬ ಎರಡೂ ಕಾಲುವೆಗಳನ್ನು ನಿರ್ಮಿಸಿದರು. ಅಧಿಕ ಅಂದರೆ ಹೆಚ್ಚು ಹೆಚ್ಚು ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯಗಳನ್ನು ದೊರೆಯುವಂತೆ ಮಾಡಿದ್ದರು. ಇವರ ಕಾಲದಲ್ಲಿ ತುಂಬ ಸಮೃದ್ಧಿಯಾಗಿ ಕರ್ನಾಟಕ ಬೆಳೆಯುತ್ತಿತ್ತು. ಉತ್ತಮವಾದ ಕಾಲುವೆಗಳನ್ನು ನಿರ್ಮಿಸಿ ರೈತರಿಗೆ ಹೊಲ ಗದ್ದೆಗಳಿಗೆ ನೀರನ್ನು ಹರಿಸಿದರು. ಉತ್ತಮವಾದ ಫಸಲು ಬರುತ್ತಿತ್ತು ಇವರ ಕಾಲದಲ್ಲಿ. ಇವರ ಆಸ್ಥಾನದಲ್ಲಿ ಅನೇಕ ಕವಿಗಳಿಗೆ ಮತ್ತು ಪಂಡಿತರಿಗೆ ಆಶ್ರಯ ನೀಡಿದ್ದರು. ತಿರುಮಲ ರಾಯ, ಸಂಚಿ ಹೊನ್ನಮ್ಮ ಅವರಿದ್ದರು. ಸಂಚಿ ಹೊನ್ನಮ್ಮ ಅಧಿಬದೆಯ ಧರ್ಮ ಎಂಬ ಒಂದು ಕೃತಿಯನ್ನು ಬರೆದಿದ್ದಾರೆ ಸ್ನೇಹಿತರೆ. ಇವರ ಆಸ್ಥಾನದಲ್ಲಿ ಎಲೆ ಅಡಿಕೆಯನ್ನು ಹಾಕಿಕೊಡುವುದು ಕೆಲಸ, ಆದರೆ ಈ ಮಹಿಳೆ ಒಂದು ಕೃತಿಯನ್ನು ಬರೆದಿದ್ದಾಳೆ, ಅದೇ ಅಧಿಬದಿಯ ಧರ್ಮ ಸ್ನೇಹಿತರೆ. ಸಂಚಿ ಹೊನ್ನಮ್ಮವರ ಮಾಹಿತಿಯನ್ನು ನಾವು ನೋಡ್ಬೋದು ಸ್ನೇಹಿತರೆ, ಇವರ ಕಾಲವನ್ನು. ಹೀಗೆ ಚಿಕ್ಕದೇವರಾಜ ಒಡೆಯರು ಹಲವಾರು ಉತ್ತಮವಾದ ಕಾರ್ಯವನ್ನು ಮಾಡಿ ಕರ್ನಾಟಕ, ಭಾರತ ನಮ್ಮದ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ ಸ್ನೇಹಿತರೆ ಚಿಕ್ಕದೇವರಾಜ ಒಡೆಯರು. ಇವರು ಉತ್ತಮವಾದ ಕಾರ್ಯಗಳನ್ನು ಮಾಡಿದ್ದಕ್ಕೆ ಇವರಿಗೆ ನವಕೋಟಿ ನಾರಾಯಣ ಎಂಬ ಬಿರುದನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.